ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಏನಿದು, ನೀನು ಈ ರೀತಿಯೆಲ್ಲ ಮಾಡಿಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ಅಮ್ಮ ಎಷ್ಟೆಲ್ಲ ಆಸೆ ಪಟ್ಟಿದ್ರು, ನೀನು ಕಾಲೇಜಿಗೆ ಹೋಗ್ತೀಯಾ, ಡಿಗ್ರಿ ತಗೋತೀಯ ಅಂತ ಅಪ್ಪ ಎಷ್ಟು ಆಸೆ ಪಟ್ಟಿದ್ರು. ನೀನು ನೋಡಿದ್ರೆ ಯಾವುದಕ್ಕೂ ಬರ್ದೇ ಇರೋ ಥರ ಮಾಡಿದೆ. ಇನ್ನು ಸ್ವಲ್ಪ ದಿನ ಕನಕ ಮದುವೆ ಆಗಿ ಬೇರೆ ಮನೆಗೆ ಹೋಗ್ತಾಳೆ, ಆಗ ನೀನೊಬ್ಬನೇ ಈ ಮನೆಯಲ್ಲಿ ಆರಾಮಾಗಿರು, ಅಮ್ಮ ಬೇರೆಯವ್ರ ಮನೆ ಮುಸ್ರೆ ತಿಕ್ಕಿ ಆದರೂ ನಿನ್ನ ಸಾಕ್ತಾರೆ ಅಂತ ಹೇಳಿದಾಗ, ಸಾಕು ಸಾಕು, ನನಗೆಲ್ಲ ಸಾಕಾಗೋಗಿದೆ. ಈ ಕಡೆ ಇಲ್ಲಿ ನೀವು ಮನೆಗೆ ಸೇರಿಸ್ತಾ ಇಲ್ಲ, ಅಲ್ಲಿ ಅವ್ರು ಕಾಲೇಜಿಗೆ ಸೇರಿಸ್ತಾ ಇಲ್ಲ, ಎಲ್ಲದನ್ನು ಕೇಳಿ ಕೇಳಿ ನನಗೆ ಸಾಕಾಗೋಗಿದೆ. ಅಪ್ಪ ಹೋದ ಕಡೆನೇ ನಾನು ಹೋಗ್ಬಿಡ್ತೀನಿ. ಹೌದೌದಪ್ಪ ಮಹಾನುಭಾವ, ನೀನು ದೇಹ ತ್ಯಾಗ ಮಾಡಿ ದೇಶ ಸೇವೆ ಮಾಡಿದ್ದೀನಿ ಅನ್ನೋ ಥರ ದೊಡ್ಡ ದಾನಶೂರ ಕರ್ಣ ಅಂತ ಅನ್ನಿಸ್ಕೋಬೇಕು ಅಂತ ಮಾಡಿದ್ಯಾ? ಅವತ್ತೇ ಹೇಳಿದೆ, ಮಾಡೋ ತಪ್ಪನ್ನು ಸರಿ ಮಾಡಿಕೊಡೋ ಥರ ಇದ್ದರೆ ಮಾತ್ರ ತಪ್ಪು ಮಾಡಬೇಕು, ಸರಿ ಮಾಡೋದಕ್ಕಾಗದೇ ಇರೋ ತಪ್ಪನ್ನು ಮಾಡಬಾರ್ದು ಅಂತ ಹೇಳಿ, ಏ ಮೀನಾ ಕಾರ್ ಹತ್ರ ಇರ್ತೀನಿ ಬಾಮ್ಮ ಅಂತ ಹೇಳಿ ಹೋಗ್ತಾರೆ. ನೋಡು, ಇದೆಲ್ಲ ಸರಿ ಹೋಗಬೇಕು, ಅಮ್ಮಂಗೆ ವಿಚಾರ ಗೊತ್ತಾದರೆ ಎಷ್ಟು ನೊಂದ್ಕೋತಾರೆ ಗೊತ್ತೇನೋ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಮನೆಗೆ ಬಂದು ಮೀನಾ ಬಟ್ಟೆ ಎಲ್ಲ ಮಡಗ್ತಾ ಇರ್ತಾಳೆ. ಅಷ್ಟರಲ್ಲಿ ಒಂದು ಪಾರ್ಸೆಲ್ ಬರುತ್ತೆ. ಮೇಡಮ್ ಶ್ರುತಿ ಅಂದರೆ ಅಂತ ಹೇಳಿದಾಗ, ಶ್ರುತಿ ಮನೆಯಲ್ಲಿಲ್ಲ, ನನಗೆ ಅವ್ರ ತಂಗಿ ಆಗಬೇಕು, ನೀವು ಇದು ಕೊಟ್ಟರೆ ನಾನು ತೊಗೋತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ತೊಗೊಳೋದಕ್ಕೆ ಹೋಗ್ತಾಳೆ. ಶಾಂತಿ ಬರ್ತಾಳೆ. ಏನೇ ಮಾಡ್ತಾ ಇದೆಯಾ? ಅದು ಅತ್ತೆ ಶ್ರುತಿಗೆ ಪಾರ್ಸೆಲ್ ಬಂದಿತ್ತು, ಅದಕ್ಕೆ ತಗೋತಾ ಇದ್ದೆ. ಓ, ನೀನೇ ದೊಡ್ಡ ಯಜಮಾನ್ಗಿತ್ತಿನ ಅವಳದ್ದು ಪಾರ್ಸೆಲ್ ತಗೊಳ್ಳೋದಕ್ಕೆ, ನಾನು ಇದೀನಿ ತಗೋತೀನಿ ಬಿಡು ಅಂತ ಹೇಳ್ತಾರೆ. ಸರಿ ಅತ್ತೆ ಅಂತ ಹೋಗ್ತಾ ಇರ್ತಾಳೆ. ಆಗ ಮೇಡಮ್ ಸೈನ್ ಮಾಡಿ. ಸೈನ್ ಎಲ್ಲ ಅವಳು ಮಾಡ್ತಾಳೆ ತಗೋ ಅತ್ತೆ, ನೀವು ತೊಗೊಂಡಿರೋದು ನೀವೇ ಮಾಡಬೇಕು, ಮಾಡೇ ಏನಾಗುತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಸೈನ್ ಮಾಡ್ತಾಳೆ. ಹೋದ ತಕ್ಷಣನೇ ಹೋಗಿ ಬಿಚ್ಚೋದಕ್ಕೆ ಹೋಗ್ತಾಳೆ. ಅತ್ತೆ ಅದು ಶ್ರುತಿಯವ್ರಿಗೆ ಬಂದಿರೋ ಪಾರ್ಸೆಲು, ಅವರು ಇದನ್ನು ಓಪನ್ ಮಾಡಿದ್ರೆ ತಪ್ಪಾಗಿ ತಿಳ್ಕೊಬೋದು ಅನಿಸುತ್ತೆ ಅಂತ ಹೇಳಿದಾಗ, ಅವಳು ನನ್ನ ಸೊಸೆ, ನಾನು ಈ ಮನೆಗೆ ಅತ್ತೆ ಯಜಮಾನಿ, ನಾನು ಏನಾದರೂ ಮಾಡ್ತೀನಿ, ನಿನಗ್ಯಾಕೆ ಅಲ್ಲಿ ಬಟ್ಟೆ ಮಡಿತಾ ಇದೆಯಾ ತಾನೇ, ಮಡ್ಸ್ಕೊ ಕೂತ್ಕೊಂಡು ಅಂತ ಹೇಳ್ತಾರೆ. ಸರಿ ಅಂತ ಸುಮ್ಮನಾಗ್ಬಿಡ್ತಾಳೆ. ಇವಳು ಬಿಚ್ಬಿಟ್ಟು, ಅಯ್ಯೋ ಇದೇನಿದು ಹಿಂಗಿದೆ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಅತ್ತೆ ಅದು ಹೆಡ್ಸೆಟ್ಟು, ಹಾಡು ಕೇಳ್ತಾರಲ್ಲ ಅದು, ನನಗೂ ಗೊತ್ತಿದೆ, ನೀನು ಕೆಲಸ ಮಾಡು ಅಂತ ಹೇಳ್ತಾಳೆ. ಕಿವಿಗೆ ಹಾಕೋತಾಳೆ. ಅಲ್ಲ ಇದರಲ್ಲಿ ಏನೂ ಬರ್ತಾ ಇರಲ್ವಲ್ಲ, ಕೆಟ್ಟೋಗಿರೋದೇನಾದ್ರು ಕೊಟ್ಕಿಟ್ಟಿದ್ದಾನ ಹೆಂಗೆ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಅದನ್ನು ಫೋನಿಗೆ ಕನೆಕ್ಟ್ ಮಾಡ್ಕೋಬೇಕು, ನನಗೂ ಎಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ, ಟೆಸ್ಟ್ ಮಾಡಿದೆ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಹಾಡು ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಇವರಿಬ್ಬರು ಕೂಡ ಹೊರ್ಗಡೆಯಿಂದ ಬರ್ತಾರೆ. ಡೈಲಿ ಹೊರ್ಗಡೆ ಫುಡ್ ತಿನ್ನಬಾರ್ದಪ್ಪ, ಹೆಲ್ತಿ ಅಲ್ಲ ಅದು, ಅನ್ಹೆಲ್ತಿ ಅಂತ ಹೇಳ್ತಾರೆ. ಆಗ ನಾನು ಮಾಡಿರೋದು ತಿಂದರೆ ನಿನಗೆ ಅನ್ಹೆಲ್ತಿನಾ ಅಂತ ಹೇಳಿದಾಗ, ಏ ಲಂಬು ಸುಮ್ಮನೆ ಬಾಯಿ ಮುಚ್ಕೊಂಡು ಬಾರೆ, ಏ ಕುಳ್ಳಿ ನಿನಗಿದೆ ನಡಿಯೇ ಅಂತ ಹೇಳಿ ಬರ್ತಾರೆ. ಆಗ ಅತ್ತೆ ಅತ್ತೆ ಏನತ್ತೆ ಇಷ್ಟು ಆರಾಮಾಗಿ ಕೂತ್ಕೊಂಡು ಹೆಡ್ಸೆಟ್ ಹಾಕೊಂಡು ಹಾಡು ಕೇಳ್ತಾ ಇದ್ದೀರಾ, ಹೆಡ್ಸೆಟ್ ನೀವು ತೊಗೊಂಡ್ರಾ, ಯಾವಾಗ ತೊಗೊಂಡ್ರಿ ಅಂತ ಹೇಳಿದಾಗ, ಅಯ್ಯೋ ಇದು ನಂದಲ್ಲ ನಿಂದು ಅಂತ ಹೇಳ್ತಾರೆ. ಅಂದರೆ ಅಂತ ಹೇಳಿದಾಗ, ಇದು ನಿನಗೆ ಬಂದಿದ್ದು, ಇದನ್ನು ಹೀಗೆ ತಂದು ಕೊಟ್ಬಿಟ್ರಾ? ಇಲ್ಲಮ್ಮ ಈ ಥರನೇ ಬಂದಿತ್ತು ಬಾಕ್ಸಲ್ಲೆಲ್ಲ, ನಾನೇ ಹೇಗಿದೆಯೋ ಏನೋ ಅಂತ ಬಿಚ್ಚಿ ನೋಡಿದೆ ಅಂತ ಹೇಳಿದಾಗ, ಯಾರತ್ತೆ ಹೇಳಿದ್ದು ನಿಮಗೆ ನನ್ನ ಪಾರ್ಸೆಲ್, ನನಗೆ ಬಂದಿರೋ ಪಾರ್ಸೆಲ್ನ ಬಿಚ್ಚಿ ನೋಡಿ ಅಂತ ಹೇಳ್ಬಿಟ್ಟು? ಅಲ್ಲ ಇನ್ನೊಬ್ರಿಗೆ ಬಂದಿರೋ ಪಾರ್ಸೆಲ್ನ ಬಿಚ್ಚಿ ನೋಡಬೇಕು, ಬಿಚ್ಚಿ ನೋಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ನಿಮಗಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಶ್ರುತಿ ಏನೋ ಕುತೂಹಲಕ್ಕಾದರೂ ಅಷ್ಟೇ ಏನಾದರೂ ಅಷ್ಟೇ, ನನ್ನ ವಸ್ತುಗಳನ್ನ ಬೇರೆಯವ್ರು ಮುಟ್ಟಿದ್ರೆ ಅದು ನನಗೆ ಇಷ್ಟ ಆಗೋದಿಲ್ಲ, ನನಗೆ ರವಿ ನನ್ನ ಪರ್ಸ್ ಮುಟ್ಟಿದ್ರೆ ಇಷ್ಟ ಆಗೋದಿಲ್ಲ, ಅಂಥದ್ರಲ್ಲಿ ನೀವು ನನ್ನ ಹೆಡ್ಸೆಟನ್ನು ಈ ಥರ ಓಪನ್ ಮಾಡಿದ್ದೀರಾ, ಏನಾದರೂ ಫಾಲ್ಟ್ಸ್ ಇತ್ತು ಅಂತಂದರೆ ಹೇಗೆ ವಾಪಸ್ ಕೊಡಲಿ, ನೀವು ಬಿಚ್ಚುವಾಗೆ ಹಾಕಿದರೆ ನನಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿ ಅಲ್ಲಿಂದ ಕಿತ್ಕೊಂಡು ಹೋಗ್ಬಿಡ್ತಾಳೆ. ಆಗ ಲೋ ಶ್ರುತಿ ಏನು ಅಂತ ಹೇಳಿದಾಗ, ಏ ಶ್ರುತಿ ಬಿಡು ಹೋಗಲಿ, ಅಮ್ಮ ತಾನೇ ಇನ್ನೊಂದ್ಸಲ ಮುಟ್ಟಲ್ಲ ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರವಿ ನನಗೆ ಅದೆಲ್ಲ ಆಗಲ್ಲ ಅಂತ ಹೇಳಿ ಹೊರಟೆ ಹೋಗ್ಬಿಡ್ತಾಳೆ. ಆಗ ಅಮ್ಮ ಬಿಡಮ್ಮ, ಅವಳು ಹಾಗೆ ಅಮ್ಮ, ಅವಳ ವಸ್ತುಗಳನ್ನ ಯಾರು ಮುಟ್ಟಿದ್ರೂ ಇಷ್ಟ ಆಗೋದಿಲ್ಲ, ನನಗೂ ಹಾಗೆ ಬೈತಾಳೆ ಅಂತ ಹೇಳ್ತಕ್ಕ, ಲೋ ನಿಮ್ಮನ್ನ ಗಂಡು ಮಕ್ಕಳು ಅಂತ ಎತ್ತಿರೋದು ಕಣೋ, ಹೆಂಡ್ತಿರ್ ಸೆರಗಿಟ್ಕೊಂಡು ಓಡಾಡು ಅಂತ ಅಲ್ಲ. ಅಲ್ಲೊಬ್ಳು ನಿಂತಿದ್ದಾಳೆ, ಅವಳು ಅವಳ ಗಂಡನ್ನ ಸೆರಗಿಗೆ ಗಂಟು ಹಾಕೊಂಡೇ ಓಡಾಡ್ತಾ ಇರ್ತಾಳೆ. ನಿನ್ನ ಹೆಂಡ್ತಿನೋ ಇರೋದು ನೋಡಿದ್ರೆ ಕುಳ್ಮಿಟ ಇದ್ದಂಗೆ ಇಷ್ಟೇ ಇಷ್ಟ ಅವಳೆ, ಎಷ್ಟೆಲ್ಲ ಮಾತಾಡ್ತಾಳೆ, ಅತ್ತೆಗೆ ಹೀಗೆಲ್ಲ ಮಾತಾಡ್ತಾಳಲ್ಲೋ ಅಂತ ಹೇಳಿದಾಗ, ಅಮ್ಮ ಶ್ರುತಿ ಬಗ್ಗೆ ನಿಂಗೆ ಗೊತ್ತಲ್ವಾ, ಬಿಡಮ್ಮ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಸುಮ್ಮನಾಗ್ಬಿಡ್ತಾನೆ. ಅವನು ಅಲ್ಲಿಂದ ಶಾಂತಿ ಹೋಗ್ಬಿಡ್ತಾಳೆ. ಆಗ ಅತ್ತಿಗೆ ಸಾರಿ ಅತ್ತಿಗೆ, ನನ್ನಿಂದ ಅಮ್ಮ ನಿಮಗೆ ಬೈಯೋ ಹಾಗಾಯಿತು ಅಂತ ಹೇಳಿದಾಗ, ಅಯ್ಯೋ ರವಿ ಬಿಡು, ನನ್ನನ್ನು ಬೈದಿಲ್ಲ ಅಂದರೆ ಅತ್ತೆಗೆ ಕಾಲನೇ ಹೋಗಲ್ಲ, ಪರವಾಗಿಲ್ಲ ಅಂತ ಹೇಳಿದಾಗ, ಸರಿ ಆಯಿತು, ನಾನು ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಅವಳು ಯಾರನ್ನೂ ಮುಟ್ಬೇಡ ಅಂತಾಳೆ, ನಮ್ಮಮ್ಮ ಎಲ್ಲರನ್ನೂ ಮುಟ್ತಾರೆ, ಏನು ಮಾಡೋದು? ನೀನು ಇಲ್ಲಿ ಅತ್ತೆ ಮುಂದೆ ಬಂದು ನಿಂತ್ಕೊಂಡು ಅಮ್ಮ ನಾಳೆಯಿಂದ ಮುಟ್ಟಲ್ಲ ಅಂತ ಹೇಳಬಾರ್ದಾಗಿತ್ತು, ರೂಮಿಗೆ ಹೋಗಿ ಹೇಳಬೇಕಾಗಿತ್ತು, ಅದೇ ಅಲ್ವಾ ತಪ್ಪು ಅಂತ ಹೇಳಿದಾಗ, ಅಯ್ಯೋ ನಂಗೆ ಗೊತ್ತಾಗಲಿಲ್ಲ ಅದಕ್ಕೆ, ಸರಿ ನಾನು ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಇವಳು ಬೇರೆ ರೂಮ್ಗೆ ಹೋದರೆ ಜಗಳ ಮಾಡ್ತಾಳೆ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾನೆ. ಆಗ ಆಹಾಹಾ ಮಾಯಾಂಗಿಣಿ ನಿನಗೆ ಸಂತೋಷ ಆಗ್ತಾ ಇದೆ ಅಲ್ವಾ ಅಂತ ಹೇಳಿದಾಗ, ಅತ್ತೆ ನನಗೆ ಯಾಕೆ ಸಂತೋಷ ಆಗಬೇಕು, ಅವಳು ನಿಂತ್ಕೊಂಡು ನನ್ನ ಬೈತಾ ಇರಬೇಕಿದ್ರೆ ನೀನು ಒಳೊಳಗೆ ನಗ್ತಾ ಇದ್ದೆ, ನಾನು ನೋಡಿದೆ ಅತ್ತೆ, ಹಾಗೆಲ್ಲ ಏನೂ ಇಲ್ಲ ಅತ್ತೆ ಅಂತ ಹೇಳಿದಾಗ, ನೋಡ್ತಾ ಇರೇ ನೋಡ್ತಾ ಇರು, ನಿನ್ನ ಗಂಡ ಇವಾಗ ನೀನು ಸೆರಗಿಡ್ಕೊಂಡು ಓಡಾಡ್ತಾ ಇರ್ಬೋದು, ಆದರೆ ನಾಳೆ ಒಂದಿನ ನಿನಗೆ ಹೆಂಗೆ ಬಿಡ್ತಾನೆ ಅನ್ನೋದು ಗೊತ್ತಾಗುತ್ತೆ, ಅವನು ಎಂಥವನು ಅನ್ನೋದು ನಿನಗೆ ಗೊತ್ತಾಗುತ್ತೆ. ಇವಳು ಬೈಯೋದನ್ನೇ ನೋಡಿ ತುಂಬ ಖುಷಿ ಪಡ್ತಾ ಇದ್ದೆ ಅಲ್ವಾ, ನಿನ್ನ ಹೊಟ್ಟೆ ಈಗ ತಣ್ಣಗಾಗಿರ್ಬೇಕಲ್ವಾ, ಹೋಗಿ ಫ್ರಿಜ್ಜಲ್ಲಿ ತಣ್ಣಗೆ ಹಾಲಿದೆ ಹೋಗಿ ಕುಡಿ, ಹಾಗೆ ಕುಡಿಬೇಡ, ಬಾದಾಮಿ ಕಲ್ಸಕ್ಕರೆ ಹಾಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿ, ತಂಪಾಗುತ್ತೆ ಅಂತ ಹೇಳಿ ಹೋಗ್ತಾಳೆ. ಆಗ ಏನು ಮಾತಾಡದೆ ಹೋಗ್ತಾಳೆ. ಅಲ್ಲ ಇವಳ ಏನು ಮಾತಾಡದೆ ಹಾಗೆ ಹೋಗ್ತಾಳಲ್ಲ, ಈ ಕುಳ್ಳಿ ಇವನೇನು ಅಂತಾನಲ್ಲ ಸೂರ್ಯ, ಸೋನ್ ಪಾಪುಡಿ ಸೋನ್ ಪಾಪುಡಿ ಸೋನ್ ಪಾಪುಡಿಗೆ ಇದೇ ಒಂದಿನ ಮಾರಿ ಹಬ್ಬ, ಸರಿಯಾಗಿ ಮಾಡ್ತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೊರಟ್ಬಿಡ್ತಾಳೆ. ಈ ಕಡೆ ಮನೋಜ ಆರಾಮಾಗಿ ಶೋರೂಮಲ್ಲಿ ನಿದ್ದೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲೊಬ್ಬರು ಸ್ಟಾಫ್ ಬಂದು ಸರ್ ಅಂತ ಹೇಳ್ತಾರೆ. ಏನು ಅಂತ ಹೇಳಿದಾಗ, ಸರ್ ಅಂತ ಹೇಳಿದಾಗ ಏನು ಹೇಳು ಅಂತ ಹೇಳ್ತಾರೆ. ಆಗ ಸರ್ ನಮ್ಮ ಅಕ್ಕನ ಮದುವೆ ಇದೆ, ಒಂದು 50,000 ಅಡ್ವಾನ್ಸ್ ಬೇಕಿತ್ತು ಸರ್ ಅಂತ ಹೇಳಿದಾಗ, ಏನೋ 50,000 ನನಗೆ ಸಂಬಳನೇ ಅಷ್ಟು ಕೊಡಲ್ಲ, ನನಗೆ ತಿಂಗಳ ತಿಂಗಳ ಸಂಬಳದಲ್ಲಿ ಇಟ್ಕೊಡಿ ಸರ್ ಅಂತ ಹೇಳಿದಾಗ, ನೀನು 50,000 ಎತ್ಕೊಂಡು ಓಡೋದ್ರೆ ನಿನ್ನ ಇಟ್ಕೊಳ್ಳೋಕೆ ನಾನೆಲ್ಲಿಂದ ಬರಲಿ, ಅದೆಲ್ಲ ಏನೂ ಇಲ್ಲ, ಮದುವೆನ ಸಿಂಪಲಾಗಿ ಮಾಡಬೇಕು. ನಾನು ನನ್ನ ಮದುವೆನೇ ಬರೀ 22,500ದಲ್ಲಿ ಮುಗಿಸಿದ್ದೀನಿ ಗೊತ್ತಾ, 2 ಹಾರ, ಒಂದು ದೇವಸ್ಥಾನ, ಗಂಡು ಹೆಣ್ಣು, 4 ಜನ ಮನೆಯವರಿದ್ದು ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದರೆ ಸಾಕು, ಗಂಡ ಹೆಂಡ್ತಿ ಆಮೇಲೆ ಬಿಂದಾಸಾಗಿರ್ಬೋದು ಕಣೋ ಅಂತ ಹೇಳಿದಾಗ, ಸರ್ ಅಡ್ವಾನ್ಸು ಅಂತ ಇಷ್ಟ ತನಕ ಏನು ಕತೆ ಹೇಳಿದ್ನ ನಾನು, ಹೋಗು ಸರಿ ನಿನ್ಗೆ ಈ ತಿಂಗಳು ಸಂಬಳ ಇಲ್ಲ, ಮುಂದಿನ ತಿಂಗಳು ಸೇರಿಸ್ಕೊಡ್ತೀನಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಏನು ಮಾತಾಡದೆ ಹೋಗ್ಬಿಡ್ತಾನೆ. ಅಷ್ಟರಲ್ಲಿ ಒಂದು ಪಾರ್ಕ್ ಫ್ರೆಂಡ್ ಬರ್ತಾರೆ. ಆಗ ಮನೋಜ್ ಬ್ರೋ ಅಂತ ಹೇಳಿ ಬರ್ತಾನೆ. ಬ್ರೋ ಬನ್ನಿ ಬ್ರೋ ಅಂತ ಹೇಳಿದಾಗ, ಏನು ಬ್ರೋ ಫುಲ್ ಬ್ಯುಸಿನಾ, ನೋಡಿನೂ ಹಾಗೆ ಕೇಳ್ತಾ ಇದ್ದೀರಲ್ಲ, ಒಂದು ಐರನ್ ಬಾಕ್ಸು ಸೇಲ್ ಆಗಿಲ್ಲ ಬ್ರೋ ಅಂತ ಹೇಳಿದಾಗ, ನೋಡಿ ಬಾಂಬೆಯಿಂದ ನನ್ನ ಫ್ರೆಂಡ್ ಒಬ್ಬ ಫೋನ್ ಮಾಡಿದರು, ಅವ್ರಿಗೆ ಏನೋ ಕೆಲವೊಂದು ಐಟಮ್ಸ್ಗಳು ಬೇಕಂತೆ, ಅದಕ್ಕೆ ನಿಮಗೆ ಹೇಳೋಣ ಅಂತ ಬಂದೆ. ಓ ಹೌದಾ, ಅದೇನು ಅಂತ ತಿಳಿಸಿ ಬ್ರೋ, ನನಗೂ ಒಳ್ಳೆ ವ್ಯಾಪಾರ ಆಗುತ್ತೆ, ಒಳ್ಳೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದಾಗ, ತಿಳಿಸ್ತೀನಿ ಬಿಡಿ bro, thanks thanks bro, thank you so much. ಏನು ಬ್ರೋ ಇಷ್ಟು ಒಳ್ಳೆ ಆರ್ಡ್ರ್ ಇಟ್ಕೊಂಬಂದಿದ್ದೀನಿ, ಬರೀ thanks ಎಲ್ಲ ಮುಗಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಮತ್ತೆ ಅಂತ ಹೇಳ್ತಾರೆ.
ಒಂದು ಈರುಳ್ಳಿ ದೋಸೆ, ಒಂದು ಕಾಫಿ, ಒಂದು ಸ್ವೀಟು ಆಗಲ್ವಾ ಅಂತ ಹೇಳಿದಾಗ, ಅಯ್ಯೋ ಇದು ಬೇರೆ ಕೊಡಿಸ್ಬೇಕು ಅವನಿಗೆ, ಹಾಂ ಬನ್ನಿ ಬ್ರೋ ಅದಕ್ಕೇನಂತೆ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಸೂರ್ಯ ಮೀನಾ ಕಾಲೇಜ್ ಹತ್ರ ಬಂದಿರ್ತಾರೆ. ಪ್ರಿನ್ಸಿಪಲ್ ಹತ್ರ ಮಾತಾಡೋದಕ್ಕೆ ಅಂತ ಹೇಳಿ ಬಂದು ನಿಂತ್ಕೊಂಡಿರ್ತಾರೆ. ಸೂರ್ಯ ಮುಂಚೆನೇ ಬಂದಿರ್ತಾನೆ, ಮೀನಾ ಆಮೇಲೆ ಬರ್ತಾಳೆ. ಆಗ ಲೇ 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 ಕಾಲೇಜ್ ನೋಡೆ, ಪಾಪ ಕಲಿಯೋದಕ್ಕೆ ಬರೋರು ಇಷ್ಟೆಲ್ಲ ಬರ್ತಾರೆ, ನಾನು ಇಂಥದ್ದು ನೋಡೇ ಇಲ್ಲ ಕಣೆ ಅಂತ ಹೇಳಿದಾಗ, ರೀ ನೀವು ಜೀವನದಲ್ಲಿ ತುಂಬ ಪಾಠಗಳನ್ನ ಕಲ್ತಿದ್ದೀರಾ, ತುಂಬ ಜೀವನನ ಅರ್ಥ ಮಾಡ್ಕೊಂಡಿದ್ದೀರಾ, ಬೇರೆಯವ್ರಿಗೆ ಬುದ್ಧಿ ಹೇಳೋದಕ್ಕೆ ನಿಮಗೂ ಪಾಠ ಹೇಳೋದಕ್ಕೂ ಬರುತ್ತೆ, ನಿಮ್ಗೆ ಅದರ ಅವಶ್ಯಕತೆಯೇ ಇದೆ, ಸಾಕು ಅದು ನಿಮಗೆ, ಇದರ ಅವಶ್ಯಕತೆ ಇಲ್ಲ ಬಿಡ್ರಿ, ಬಂದ್ರಿ ಹೋಗೋಣ ಅಂತ ಹೇಳ್ತಾಳೆ. ಆಗ ಬಂದು ಸರ್ ಅದೇ ನಾವು ಪ್ರಿನ್ಸಿಪಲ್ ಹತ್ರ ಮಾತಾಡಬೇಕಾಗಿತ್ತು, ಯಾಕೆ ನನ್ನ ತಮ್ಮ ಮಂಜು ಅಂತ ಹೇಳಿ ಅಟೆಂಡೆನ್ಸ್ ಶಾರ್ಟೇಜ್ ಆಗಿದೆ ಅಂತ ಎಕ್ಸಾಮಿಗೆ ಕೂರಿಸಲ್ಲ ಅಂತ ಹೇಳಿದ್ರಂತೆ, ಕಾಲೇಜ್ಗೂ ಬರಬೇಡ ಅಂತ ಹೇಳಿದ್ದಾರೆ, ಅದ್ರ ಬಗ್ಗೆ ಮಾತಾಡಬೇಕು ಸರ್ ಅಂತ ಹೇಳಿದಾಗ, ಓ ಆ ಕೇಸಾ, ಅದು ಶನಿವಾರ ಮಾತ್ರ ಮಾತಾಡೋದು, ಏನೋ ಕೇಸಾ, ಒಳಗಿರೋರು ಏನು ಪ್ರಿನ್ಸಿಪಲ್ ಇನ್ಸ್ಪೆಕ್ಟ್ರಾ ಅಂತ ಹೇಳಿದಾಗ, ಅವ್ರ ಪ್ರಿನ್ಸಿಪಲ್ ಇಂಥವೆಲ್ಲನೂ ಶನಿವಾರನೇ ಮಾತಾಡೋದು ಅಂತ ಹೇಳ್ತಾರೆ. ಸರ್ ಸರ್ ಹಾಗೆಲ್ಲ ಹೇಳ್ಬಿಡಿ ಸರ್, ನಮ್ಮಮ್ಮ ಪ್ರತಿದಿನ ಹೂ ಮಾರಿ ಹೂ ಕಟ್ಟಿ ಇದನ್ನೆಲ್ಲ ಮಾಡಿ ನನ್ನ ತಮ್ಮನ ಓದಿಸೋದಕ್ಕೆ ಅಂತ ಹೇಳಿರೋದು, ನನ್ನ ತಮ್ಮ ಡಿಗ್ರಿ ತೊಗೋಬೇಕು ಅನ್ನೋದು ನಮ್ಮ ಅಪ್ಪನ ಆಸೆ ಸರ್, ದಯವಿಟ್ಟು ಏನಾದರೂ ಹೇಳಿ ಪ್ರಿನ್ಸಿಪಲ್ ಹತ್ರ ಮಾತಾಡೋ ಥರ ಮಾಡಿ ಸರ್ ಅಂತ ಹೇಳಿದಾಗ, ಒಂದು ನಿಮಿಷ ಇರಮ್ಮ, ಅಣ್ಣ ಅಪ್ಪ ಅಂತ ಏನೇನೋ ಹೇಳ್ತೀಯ, ನಾನು ಅಳೋ ಥರ ಮಾಡಿಬಿಡ್ತೀಯ, ಇರು ಕೇಳ್ಕೊಂಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಸರ್ ಏನಂದ್ರು ಸರ್ ಅಂತ ಹೇಳಿದಾಗ, ನೀವೇನಾದರೂ ಅವ್ರಿಗಿರೋ ಕೋಪದಲ್ಲಿ ಈಗ ಹೋಯ್ತು ಅಂತಂದರೆ TC ಕೊಟ್ಟು ನಿಮ್ಮ ತಮ್ಮನ್ನ ಕಾಲೇಜಿಂದನೇ ಹೊರಗಡೆ ಹಾಕ್ಬಿಡ್ತಾರೆ, ಹೋಗಿ ಹೋಗಿ ಶನಿವಾರ ಮಾತಾಡಿ ಅಂತ ಹೇಳಿದಾಗ, ಸರ್ ಸರ್ ನೋಡಮ್ಮ ಸುಮ್ಮನೆ ಇಲ್ಲಿಂದ ಹೋಗಮ್ಮ, ಆಮೇಲೆ ನನಗೂ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಏನೇ ಮಾಡೋದು ಮೀನಾ ಅಂತ ಹೇಳಿದಾಗ, ನನಗೂ ಗೊತ್ತಾಗ್ತಿಲ್ಲ ರೀ, ಮುಂದಿನ ವಾರದಿಂದ ಪರೀಕ್ಷೆ ಇದೆ, ಈಗ ಏನಾದರೂ ಮಂಜು ಕಾಲೇಜಿಗೆ ಬಂದಿಲ್ಲ ಅಂದರೆ ಅಂತ ಹೇಳಿದಾಗ, ಇರೇ ನೋಡೋಣ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಪ್ರಿನ್ಸಿಪಲು ತಗೊಳಪ್ಪ ಇದನ್ನು ಆಫೀಸಲ್ಲಿ ಕೊಟ್ಬಿಡು ಅಂತ ಹೇಳಿ ಹೊರಡ್ತಾ ಇರ್ತಾರೆ. ಆಗ ಇವರು ಪ್ರಿನ್ಸಿಪಲ್ ಅಲ್ವಾ ಸರ್ ಸರ್ ಅಂತ ಹೇಳಿ ಹೋಗ್ತಾ ಇರ್ತಾರೆ. ನಿಂತ್ಕೊಳ್ಳಪ್ಪ ನಿಂತ್ಕೋ, ಈಗ ಏನಾದ್ರು ನೀನು ಹೋಗಿ ಮಾತಾಡ್ಸಿದ್ರೆ ನನ್ನ ಕೆಲಸನೇ ಹೋಗ್ಬಿಡುತ್ತೆ ಅಷ್ಟೇ ಅಂತ ಹೇಳಿದಾಗ, ಸರ್ ಏನು ಸರ್ ಈಗಲೂ ಮಾತಾಡಬಾರ್ದಾ ಅಂತ ಹೇಳಿದಾಗ, ಅವ್ರು ಹಾಗೆಲ್ಲ ಮಾತಾಡಲ್ಲಪ್ಪ ಅಂತ ಹೇಳ್ತಾರೆ. ಸರಿ ಬಿಡಿ ಆಯಿತು ಬಿಡಿ ಪಾಪ ಹೋಗಲಿ, ಒಂದು ಟೀನಾರ ಕೊಡಿಸ್ತೀನಿ ಬನ್ನಿ ಅಂತ ಹೇಳ್ತಾರೆ. ಆಗ ಏನೋ ಅಂತ ಹೇಳಿದಾಗ, ನೀವು ಕೆಲಸ ಪಲ್ಸ ಎಲ್ಲ ನಿಂತ್ಕೊಂಡು ಕೂತ್ಕೊಂಡು ಮಾಡ್ತಾ ಇರ್ತೀರ, ಸುಸ್ತಾಗಿರುತ್ತೆ, ಬನ್ನಿ ಸರ್ ಹೋಗಲಿ, ಫ್ರೆಂಡ್ಶಿಪ್ಪಲ್ಲಿ ಒಂದು ಟೀ ಕುಡಿಯೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಸರಿ ಅಂತ ಬರ್ತಾರೆ. ಆಗ ಏನು ಸರ್ ನಿಮ್ಮ ಪ್ರಿನ್ಸಿಪಲ್ ಯಾವಾಗಲೂ ಹಿಂಗೇನಾ ಅಂತ ಹೇಳಿದಾಗ, ಅಯ್ಯೋ ಇಲ್ಲಪ್ಪ, ಮುಂಚೆ ಇದ್ದವರು ಅವರು ತುಂಬ ಚೆನ್ನಾಗಿದ್ದರು, ಇವರು ಚೆನ್ನಾಗೇ ಇದ್ರು ಕಣಪ್ಪ, ಆದರೆ ಸ್ವಲ್ಪ ದಿನದಿಂದ ಹೀಗಾಗಿದ್ದಾರೆ, ಯಾಕೆ ಇವ್ರ ಮಗಳನ್ನ ತುಂಬ ಚೆನ್ನಾಗಿ ಬೆಳೆಸಿದ್ರು, ಮದುವೆ ಮಾಡಿಕೊಟ್ರು, ಆದರೆ ಗಂಡ ಕುಡ್ಕ, ದಿನ ಕುಡ್ಕೊಂಡು ಬಂದು ಹೊಡೆದು ಸಾಯಿಸೋದಕ್ಕೆಲ್ಲ ನೋಡ್ಬಿಟ್ಟ, ಅದಕ್ಕೆ ಹುಡುಗಿ ಬಿಟ್ಟು ಮನೆಗೆ ಬಂದಿದ್ದೆ, ಪಾಪ ಅದನ್ನೆಲ್ಲ ನೆನಪಿಸ್ಕೊಂಡು ಇವರು ಈ ರೀತಿ ಕೋಪ ಮಾಡ್ಕೊಂಡಿದ್ದಾರೆ ಕಣಪ್ಪ, ಅದು ಬಿಟ್ಟರೆ ಮನುಷ್ಯ ತುಂಬ ಒಳ್ಳೆಯರು ಅಂತ ಹೇಳ್ತಾರೆ. ಓ ಹೌದಾ, ಸರಿ ಆಯಿತು ಅಣ್ಣ ತಗೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪ ದುಡ್ಡು ಕೊಡ್ತಾನೆ. ಬೇಡ ಬಿಡಿ ಸರ್ ಅಂತ ಹೇಳಿದಾಗ, ಇರಲಿ ಸರ್ ಪರವಾಗಿಲ್ಲ, ನಿಮಗೂ ಕಷ್ಟ ಇರುತ್ತಲ್ವ ತಗೊಳ್ಳಿ ಅಂತ ಹೇಳಿ ಕೊಡ್ತಾನೆ. ಆಗ ರೀ ಏನು ರೀ ಮಾಡೋದು ಇವಾಗ ಅಂತ ಹೇಳ್ತಾರೆ. ಏನು ಮಾಡೋದು ಅಂತಂದರೆ ಒಂದು ಐಡಿಯಾ ಬಂದೈತೆ ಬಾ ಅಂತ ಹೇಳಿ ಹೇಳ್ತಾನೆ. ಮನೆಗೆ ಬಂದು ಎಣ್ಣೆ ಬಾಟ್ಲಿ ಇಟ್ಕೊಂಡು ಕೂತಿರ್ತಾನೆ. ಯಾಕ್ರಿ ಹೀಗೆಲ್ಲ ಇಟ್ಕೊಂಡಿದ್ದೀರಾ, ಐಡಿಯಾ ಅಂತ ಹೇಳಿದ್ನಲ್ಲ ಅದಕ್ಕೆ ಕಣೆ, ಮಾವಂಗೆ ಹೇಳ್ತೀನಿ ರೀ, ಲೈ ಇದನ್ನು ಕುಡಿದು ಆ ರೋಡಲ್ಲಿ ನಾಟಕ ಮಾಡೋಣ, ಅದೇ ಟೈಮಿಗೆ ನೀನು ಮಂಜುಂಗೆ ಫೋನ್ ಮಾಡು, ನಮ್ಮ ಅಕ್ಕನ ಜೀವನ ಹಿಂಗೆ ಹಾಳಾಗ್ತಾ ಇದೆ, ಇದಕ್ಕೆ ನಾನು ಕಾಲೇಜಿಗೆ ಬಂದಿಲ್ಲ ಅಂತ ಹೇಳಿ ಆ ಪ್ರಿನ್ಸಿಪಲ್ ಬರೋ ಟೈಮಿಗೆ ಡ್ರಾಮಾ ಕ್ರಿಯೇಟ್ ಮಾಡಿಬಿಡೋಣ. ಆಗ ಅವರು ನೋಡಿ ಪಾಪ ಒಳ್ಳೆ ಹುಡುಗ ಇವನು ಕಾಲೇಜಿಗೆ ಬರೋದಕ್ಕಾಗಿಲ್ಲ ಇದಕ್ಕೆ ಅಂತ ಹೇಳ್ಬಿಟ್ಟು ಎಕ್ಸಾಮಿಗೆ ಕೂರಿಸ್ಬಿಡ್ತಾರೆ ಅಂತ ಹೇಳಿದಾಗ, ಓ ಹೌದಾ, ಸರಿ ಆಯಿತು, ಅದು ನಾಳೆ ತಾನೇ, ಈಗಲೇ ಯಾಕೆ ಇಟ್ಕೊಂಡು ಕೂತಿದ್ದೀರಾ? ಲೇ ಮೀನಾ, ಒರ್ಜಿನಲ್ಲು ಸ್ವಲ್ಪ ಇದೆ, ಹಂಗೆ ಒಂಚೂರು ಹಾಕೊಬಿಡೋಣ ಅಂತ ಹೇಳಿದಾಗ, ರೀ ಸುಮ್ಮನೆ ಬನ್ನಿ, ಇಲ್ಲಾಂದರೆ ಮಾವಂಗೆ ಹೇಳ್ಬಿಡ್ತೀನಿ ಅಂತ ಹೇಳಿದಾಗ, ಆಯ್ತು ನಡಿಯಮ್ಮ, ನೀನು ಮಾಡಿರೋ ಮೂಲಂಗಿ ಸಾರು ನನ್ನ ಕರಿತಾ ಇದೆ ಅಂತ ಹೇಳಿ ಮೀನನಿಂದ ಹೋಗ್ತಾನೆ. ಇದಿಷ್ಟು ಶುಕ್ರವಾರದ ವಿಡಿಯೋ.